ಲಾಠಿ ಚಾರ್ಜ್ ಸಂಬಂಧಪಟ್ಟ ಹಾಗೆ ಮಾನ್ಯ ಗೃಹ ಸಚಿವರು ಅದಕ್ಕೆ ನೀವು ನಾನು ಹೇಳಿದ್ದೆ ಬೆಳಿಗ್ಗೆ ಕ್ವಶನ್ ಅವರ್ ನಂತರ ನಾವು ಚರ್ಚೆ ಮಾಡುವಂತ, ಬೇಡ ಬೇಡ ಈಗಲೇ ಕೊಡಿ ಅಂತ ಹೇಳಿದ್ರಿ. ಕೊಟ್ಟಂತ ಅವರು ಕ್ಲಾ ಅವರು ಸ್ಟೇಟ್ಮೆಂಟ್ ಕೊಟ್ಟರು, ತಾವು ಕ್ಲಾರಿಫಿಕೇಶನ್ ಮಾಡಲಿ. ಬೆಳಿಗ್ಗೆ ಅವ್ರು ವಿಜಯ ಕಾಶ್ಯಪನ ಕೇಳಿದರು, ಅವ್ರು ಮಾತಾಡಿ ನೀವು ಸ ಸರಿಯಿಲ್ಲ ನಮ್ಗೆ ಕೂಡ ಮಾತಾಡ್ಬೇಕಂತ ನಾವು ಈಗ ಕೇಳ್ತಿದ್ದಾರೆ, ನಾವು ಉತ್ತರ ಕೊಡ್ತೇವೆ ಅಂತೇಳಿ ಅಂಚ ಅದಕ್ಕೆ ನಮ್ಮದು ನಾವು ಕೂಡ ಚರ್ಚೆ ಮಾಡ್ತೇವೆ ಅಂತೇಳಿ ಈ ಮಧ್ಯೆ ನಮ್ಮ ರೆವಿನ್ಯೂ ಸಚಿವರು ಕೂಡ ಮಾತಾಡಿದರು. ಸೊ ಅದಕ್ಕೆ ಇಲ್ಲಿ ವಿಚಾರಣೆ ಆಗ್ತದೆ, ನಾವು ಹೇಳಿದ್ದೆ ಆಗಬೇಕು, ನಾವು ಹೇಳಿದ್ದೆ ಆಗಬೇಕು, ಆ ಭಾವನೆ ಯಾವುದು ಕೂಡ ಬೇಡ. ಎಷ್ಟು ಅದನ್ನು ಸರಿಪಡಿಸ್ಕೊಂಡು ಹೋಗುವಂಥ ವಿಚಾರಕ್ಕೆ ಮಾಡುವ. ಅದಕ್ಕೆ ಈಗ ತಾವು ಮಾತಾಡ್ತೀರಿ ಮತ್ತು ನಮ್ಮ ಯತ್ನಾಳ್ ಅದಂತ ಅಪ್ಪಾಜಿ ನಾಡಗೌಡರು
ಸಿ ಸಿ ಪಾಟೀಲ್ ಮಾತು.
ನೆಕ್ಸ್ಟ್ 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 ಮಾತಾಡಿ ಹಾಗೆ ಎಲ್ಲ ಅಪೋಸಿಷನ್ ಲೀಡರ್ ಇವರೆಲ್ಲ ಬಂದು ಕೂತ್ಕೊಂಡು ಚರ್ಚೆ ಮಾಡಿ ಹೇಳಿದ್ದಾರೆ, ಕೊಡುವ. ಅದರ ಮಧ್ಯದಲ್ಲಿ ಅಪ್ಪಾಜಿ ನಾಡಗೌಡರು ಮತ್ತು ಸಿದ್ದು ಸವದಿ ಕೇಳಿದ್ದಾರೆ. ಸಿದ್ದು ಸವದಿ ಸಾರಿ ನಮ್ಮ ಲಕ್ಷ್ಮಣ್ ಸವದಿ ಅವರು ಮಾತಾಡಿದ ನಂತರ ನಿಮ್ಮ ಮಾತು ಅವಕಾಶ ಮಾಡಿಕೊಡುವ. ಮತ್ತು ಆದಷ್ಟು ಬೇಗನೆ ಇದನ್ನು ಮುಗಿಸಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಮಾನ್ಯ ಅಧ್ಯಕ್ಷರೇ, ಲಿಂಗಾಯತ ಸಮಾವೇಶ ಮೊನ್ನೆ ಹತ್ತನೇ ತಾರೀಕು ಆಯಿತು. ಅತ್ಯಂತ ಶಾಂತಿಯುತವಾಗಿ ನಡೆದಂಥ ಈ ಸಭೆಯಲ್ಲಿ ಲಿಂಗಾಯತರ ಮೇಲೆ ಲಾಠಿ ಪ್ರಹಾರ ಆಗಿದೆ. ಈ ಲಾಠಿ ಪ್ರಹಾರ ಮಾಡಿದಂಥ ಸಂದರ್ಭದಲ್ಲಿ ರಾಜ್ಯದ ಜನತೆ, ವಿಶೇಷವಾಗಿ ಲಿಂಗಾಯತ ಸಮಾಜ, ಇಲ್ಲಿ ಕೂತಿರುವಂಥ ಎಲ್ಲ ಸದಸ್ಯರ ಹತ್ರ ನೋಡ್ತಾ ಇದೆ. ಯಾವ ಸದಸ್ಯರು ಲಿಂಗಾಯತರಿಗೆ ಬಿದ್ದಂಥ ಈ ಲಾಠಿ ಪೆಟ್ಟಿಗೆ ಯಾವ ರೀತಿ ಪ್ರತಿಕ್ರಿಯೆ ಮಾಡ್ತಾ ಇದ್ದಾರೆ, ಲಿಂಗಾಯತರ ವಿಷಯ ಬಂದಾಗ ಯಾವ ಸದಸ್ಯರು ಎದ್ದು ನಿಂತು ಅದಕ್ಕೆ ಅಡ್ಡು ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ಎಲ್ಲ ಸದಸ್ಯರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ರಾಜ್ಯ ಇವತ್ತು ಪಡ್ತೇನೆ ರಾಜ್ಯ ಇವತ್ತು ನಿಮ್ಮನ್ನ ನೋಡ್ತಾ ಇದೆ, ಲಿಂಗಾಯತರು ನಿಮ್ಮನ್ನ ನೋಡ್ತಾ ಇದ್ದಾರೆ. ನಾವು ಮಾಡ್ತಿರುವಂತ ವಿಷಯದಲ್ಲಿ ನೀವು ಅನಾವಶ್ಯಕವಾಗಿ ಮಾತನಾಡಿದ್ರೆ ಜನ ನೋಡ್ತಾರೆ.
ನೀವು ಮಾತಾಡಿದ್ದೆ ಯಾರ ನೋಡ್ತಾ ಇದ್ದಾರೆ,
ಎಲ್ಲರೂ ನೋಡ್ತಾ ಇದ್ದಾರೆ, ಎಲ್ಲರೂ ನೋಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ.
ನೀವು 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 ಮಾಡಿದ್ದು
ಎಲ್ಲಿಗೆ ಅದನ್ನ
ವಿಷಯ
ಎಲ್ಲಾರು ನೋಡ್ತಾ ಇದ್ದಾರೆ.
ನೀವು
ಏನಾದ್ರೂ ಜಾಗೃತಿ
ಮಾತಾಡಿ.
ಏನಾಯ್ತು ಸ್ವಾಮಿ? ಏನ್ ನಮ್ಮನ್ನೆಲ್ಲ ಏನ್ ಮಾಡ್ತೀರಾ ಹೇಳಿ?
ಏನಾಯ್ತು? ಚರ್ಚೆ ಮಾಡಿ ನೀವು.
ಏನ್ ಧಮಕಿ ಹಾಕೋ ರೀತಿ ಮಾತಾಡ್ತಾರೆ?
ವಿಷಯ ಬಹಳ
ಇದರಲ್ಲೂ ಬೇರೆ ಕ್ರಮ ಬುದ್ಧಿ ಹೇಳಿ. ಇದರಲ್ಲೂ ರಾಜಕೀಯ ಮಾಡಕ್ ಬರ್ತಾರೆ.
ರಾಜಕೀಯ ಮಾಡಕತ್ತೀರಿ ನೀವು.
ನಾವೇ ಮಾತಾಡ್ರಿ.
ರಾಜಕೀಯ ರಾಜಕೀಯ
ಎಲ್ಲರೂ ನೋಡ್ತಾರೆ.
ಅಲ್ಲ,
ಏನ್ ಮಾತಾಡ್ತಾರೆ?
ಯಾವ ಯಾವ ಕ್ಷೇತ್ರ ಗೆದ್ದೀವಿ ಅನ್ನೋದು ನಮ್ಗೆ ಗೊತ್ತೈತಿ.
ಮಾತಾಡೋದ್ ಕಲ್ತ್ಕೊಳ್ರಿ ನೆಟ್ಗೆ.
ವಿಷಯಕ್ಕೆ ಅನುಗುಣವಾಗಿ ಮಾತಾಡ್ಲಿ.
ವಿರೋಧ ಪಕ್ಷದ ಉಪನಾಯಕರಾಗಿದ್ದ ಸರಿಯಾಗಿ ಮಾತಾಡಿ ದಯಮಾಡಿ.
ಅವ್ರ್ಯಾಕೆ ಕೇಳುವಂತ ಭಾಷೆ ಮಾತಾಡ್ತಾರೆ?
ನೋಡ್ತಾರಂತೆ ಮಾಡ್ತಾರಂತೆ ಎಲ್ಲಾರು.
ಅಧ್ಯಕ್ಷರೇ, ಅವ್ರ ವಿಷಯವನ್ನ ಪ್ರಸ್ತಾಪ ರೀತಿಯಲ್ಲಿ ಪ್ರಸ್ತಾಪ ಮಾಡ್ಲಿ.
ಸಭಾಧ್ಯಕ್ಷರೇ, ನೋವು ನಮಗಾಗೈತಿ. ಲಾಠಿ ತಿಂದವರು ನಾವು, ಕೈಕಾಲು ಮುರಿಸ್ಕೊಂಡವರು ನಾವು, ತಲೆ ಒಡೆಸ್ಕೊಂಡವರು ನಾವು, ರಕ್ತ ಬರ್ಸ್ಕೊಂಡವರು ನಾವು.
ಬಿಜೆಪಿಯವ್ರಿಗೆ ನೋವಾಗೈತೆ ಅಷ್ಟೇ.
ನಮ್ಮ ನೋವು ನಮಗ್ ಗೊತ್ತು. ಹಂಗಾಗಿ ಈ ಸಂದರ್ಭದಲ್ಲಿ ಸಮಾಜಕ್ಕಾದಂತ ನೋವು, ಸಮಾಜದ ತೊಂದರೆ ಏನೈತಿ ಅದನ್ನ ರಾಜ್ಯದ ಜನತೆ ಮುಂದೆ, ನಿಮ್ಮ ಮುಂದೆ, ಸರ್ಕಾರದ ಮುಂದೆ ಇಡುವಂತ ಜವಾಬ್ದಾರಿ ನಮ್ಮ ಮೇಲೆ ಐತಿ. ಆ ಜವಾಬ್ದಾರಿ ಕೆಲಸ ನಾವು ಇವತ್ತು ಸಮಾಧಾನದಿಂದ ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ನಾನು ಎಲ್ಲಾ ಸದಸ್ಯರಲ್ಲಿ ವಿನಂತಿ ಮಾಡ್ತೀನಿ, ದಯಮಾಡಿ ಸಮಾಜದ ನೋವು ಏನಂತೆ ನೀವು ತಿಳ್ಕೊರಿ. ಯಾಕಂದ್ರೆ ಇದು ಕೇವಲ ಲಿಂಗಾಯತ ಸಮಾಜದ ನೋವಲ್ಲ, ಮರಾಠ ಸಮಾಜದ್ದು, ಒಕ್ಕಲಿಗರ ಸಮಾಜದ್ದು, ಬಂಟ ಸಮಾಜದ್ದು, ರೆಡ್ಡಿ ಸಮಾಜದ್ದು, ಕರ್ನಾಟಕದ ಐವತ್ತೆರಡು ಶೇಕಡ ಅಷ್ಟು ಜನಸಂಖ್ಯೆ ಇರುವಂತ ಎಲ್ಲಾ ಸಮಾಜದ ನೋವು ಇದರಲ್ಲಿ ಅಡಗಿದೆ. ಹಾಗಾಗಿ ನಾನು ಈ ವಿಷಯದ ಬಗ್ಗೆ ಮಾತನಾಡಕ್ಕೆ ಇದ್ದಾಗ ದಯಮಾಡಿ ನಾನು ವಿನಂತಿ ಮಾಡ್ಕೊಂತೀನಿ, ನಮ್ಗೆ ಸಂಪೂರ್ಣವಾಗಿ ನೀವು ಟೈಮ್ ಕೊಡಬೇಕು, ಹಾಗೆ ಈ ವಿಷಯವನ್ನು ಪ್ರಸ್ತಾಪ ಮಾಡುವಂತ ಅವಕಾಶ ಕೊಡ್ಬೇಕಂತೆ ನಾವು ವಿನಂತಿ ಮಾಡ್ಕೊಂಡು ನಾವು ಮಾಡ್ತಾ ಇದ್ದೇನೆ.
ಇನ್ನು ಬೇಗ ಮುಗಿಸಿ.
ಮತ್ತ ಅದಕ್ಕೆ ನಮ್ಗೆ ಅರ್ಧ ಬರ್ಧ ನಡುವು ಮಾತಾಡಿದ್ರೆ ಇದು ವಿಷಯಕ್ಕೆ ನ್ಯಾಯ ಸಿಗುದಿಲ್ಲ. ಹಾಗಾಗಿ ನೀವು ಪೂರ್ತಿ ನ್ಯಾಯನ ಇದಕ್ಕೆ ಕೊಡಬೇಕಂತ ನಾನು ವಿನಂತಿ ಮಾಡ್ಕೊಂತೇನೆ. ಮಾನ್ಯ ಅಧ್ಯಕ್ಷರೇ, ನಾಲ್ಕು ವರ್ಷದ ಹಿಂದೆ ನಮ್ಮ ಕರ್ನಾಟಕದಲ್ಲಿ ಪಂಚಮಸಾಲಿ ಜಗದ್ಗುರುಗಳಾದ ಜಯಮೃತ್ಯುಂಜಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ಒಂದು ಪಾದಯಾತ್ರೆ ಆಯ್ತು. ಕೂಡಲ ಸಂಗಮದಿಂದ ಬೆಂಗಳೂರಿಗೆ ತನಕ ಪಾದಯಾತ್ರೆ ಆಯ್ತು. ಲಿಂಗಾಯತ ಪಂಚಮಸಾಲಿಗಳಿಗೆ ಟೂ ಎದಲ್ಲಿ ರಿಸರ್ವೇಶನ್ ಸಿಗಬೇಕು ಅಂತ ಹೇಳಿ. ಅದಕ್ಕಿಂತ ಮೊದಲು ಏಕ ಮರಾಠ ಲಾತ್ ಮರಾಠ ಅಂತೆ ಮರಾಠ ಸಮಾಜ ಇಡೀ ರಾಜ್ಯದಲ್ಲಿ ಹೋರಾಟ ಮಾಡ್ತು, ನಮಗ ಟೂ ಎದಲ್ಲಿ ರಿಸರ್ವೇಶನ್ ಬೇಕು ಅಂತ ಹೇಳಿ. ಆ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ವಿಶೇಷವಾಗಿ ದಕ್ಷಿಣ ಕರ್ನಾಟಕದ ಬೆಂಗಳೂರು ಸುತ್ತಮುತ್ತಲಿನ ಭಾಗದ ಜನರಿಗೆ ಪಂಚಮಸಾಲಿಗಳು ಏನಂತ ಹೇಳಿ ಗೊತ್ತಿದ್ದಿಲ್ಲ, ಪಂಚಮಸಾಲಿ ಶಬ್ದದ ಪರಿಚಯನೇ ಇದ್ದಿದ್ದಿಲ್ಲ. ಹೀಗಾಗಿ ಆ ಸಂದರ್ಭದಲ್ಲಿ ಏನಿದು ಪಂಚಮಸಾಲಿ, ಲಿಂಗಾಯತರಿಗೆ ಯಾಕೆ ರಿಸರ್ವೇಶನ್ ಬೇಕು ಅನ್ನುವಂಥ ಪ್ರಶ್ನೆ ಸಾಕಷ್ಟು ಜನರ ಮೇಲೆ ಬಂತು. ಲಿಂಗಾಯತರಿಗೆ ಯಾಕೆ ಬೇಕಾಯ್ತು ಅಂದ್ರೆ ಎಪ್ಪತ್ತೈದು ವರ್ಷದಿಂದ ಅಂಬೇಡ್ಕರ್ ಅವರು ಸಂವಿಧಾನ ನಮಗೆ ಕೊಟ್ಟಾಗ ಆ ಸಂದರ್ಭದಲ್ಲಿ ರಿಸರ್ವೇಶನ್ ಕೊಡುವಂತ ಪರಿಸ್ಥಿತಿ ನಮ್ಮ ನಮ್ಮ ದೇಶದಲ್ಲಿ ನಾವು ನಾವು ಮಾಡಿದಾಗ ನಮಗೆ ರಿಸರ್ವೇಶನ್ ಬೇಕಾಗಿದ್ದಿಲ್ಲ. ಆವಾಗ ಲಿಂಗಾಯತರಾಗ್ಲಿ, ಒಕ್ಕಲಿಗರಾಗ್ಲಿ, ಮರಾಠರಾಗ್ಲಿ, ರೆಡ್ಡಿ ಸಮಾಜ ಆಗಲಿ, ಬಂಟರಾಗ್ಲಿ, ನಮಗೆಲ್ಲ ಭೂಮಿ ಇದ್ದಂತ ನಾವು ಸಮಾಜ ಆಗಿದ್ದು. ದೊಡ್ಡ ಪ್ರಮಾಣದ ಭೂಮಿಗಳಿದ್ದು. ಒಬ್ಬೊಬ್ಬರು ಮನೆತನಗೆ ಐವತ್ತು ಎಕರೆ, ನೂರು ಎಕರೆ, ಇಪ್ಪತ್ತೈದು ಎಕರೆ ನೂ ಭೂಮಿ ಇತ್ತು. ಅದಾದ ನಂತರ ಜನಸಂಖ್ಯೆ ಬೆಳ್ಕೊಂತ ಬಂದಂಗ, ನಮ್ಮ ಸಂಖ್ಯೆ ಹೆಚ್ಚಾಕೊಂತ ಹೋದಂಗ ಭೂಮಿ ಬೆಳೀಲಿಲ್ಲ. ಆದ್ರೆ ನಮ್ಮ ಕುಟುಂಬಗಳ ಸಂಖ್ಯೆ ಹೆಚ್ಚಾದು. ಯಾವ ಕುಟುಂಬಕ್ಕ ಐವತ್ತು ಎಕರೆ ಹೊಲ ಇತ್ತು, ಆ ಕುಟುಂಬದಲ್ಲಿ ಇವತ್ತು ಎರಡು ಎಕರೆ ಮೂರು ಎಕರೆ ಹೊಲ ಬಂದೈತಿ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಕರ್ನಾಟಕದಲ್ಲಿ ಎಲ್ಲಿ ನಮಗೆ ನೀರಾವರಿ ಇಲ್ಲ ಅಲ್ಲಿ ನೀವು ಬಂದು ಪರಿಸ್ಥಿತಿ ನೋಡ್ಬೇಕು, ನಮ್ಮ ಪರಿಸ್ಥಿತಿ ಏನೈತೆ ಅಂತ ಹೇಳಿ. ಎರಡು ಎಕರೆ ಮೂರು ಎಕರೆ ಇದ್ದಂತ ಒಂದು ಕುಟುಂಬದಲ್ಲಿ ಐದಾರು ಜನ ಇರ್ತಾರೆ. ಅವರು ವರ್ಷ ಪೂರ್ತಿ ಹನ್ನೆರಡು ತಿಂಗಳು ದುಡಿದ್ರು ಕೂಡ ಹೊಲದಲ್ಲಿ ಎಲ್ಲ ಖರ್ಚಾದ್ಮೇಲೆ ಅವರು ಒಂದ್ ಎಕರೆಗೆ ಉಳಿಯೋದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ. ಅಂದ್ರೆ ಒಂದು ಕುಟುಂಬಕ್ಕೆ ಮಳಿ ಬೆಳಿ ಎಲ್ಲ ಚೆನ್ನಾಗಾಯ್ತಂತಂದ್ರೆ ನಲ್ವತ್ತರಿಂದ ನಲ್ವತ್ತೈದು ಸಾವಿರ ರೂಪಾಯಿಗಿಂತ ಅವ್ರಿಗೆ ಹೆಚ್ಚು ಒಂದು ವರ್ಷಕ್ಕೆ ಉಳಿದಿಲ್ಲ. ಅದು ಒಂದು ಕುಟುಂಬ. ಏ ತಮ್ಮ ಸುಮೇರಪ್ಪ, ಏ
ಆಯ್ತು, ಮಾತಾಡಿ.
ಇಡೀ ನಲ್ವತ್ತು ನಲ್ವತ್ತೈದು ಸಾವಿರ ರೂಪಾಯಿಗಿಂತ ಹೆಚ್ಚು ಆ ಕುಟುಂಬಕ್ಕೆ ಉತ್ಪನ್ನ ಇರುವುದಿಲ್ಲ. ಆ ರೀತಿ ಪರಿಸ್ಥಿತಿ. ಹಂಗಾಗಿ ಇದೇ ಪರಿಸ್ಥಿತಿ ಮರಾಠ ಸಮಾಜಕ್ಕೈತಿ, ಇದೇ ಪರಿಸ್ಥಿತಿ ಉಳಿದ ಭೂಮಿಯನ್ನ ನೆಚ್ಕೊಂಡು ಜೀವನ ಮಾಡುತ್ತಂತ ಪರಿಸ್ಥಿತಿ ಸಮಾಜಕ್ಕೈತಿ. ಹಂಗಾಗಿ ಈ ಸಮಾಜದಲ್ಲಿ ಸುಮಾರು ತೊಂಬತ್ತು ತೊಂಬತ್ತೊಂದು ತೊಂಬತ್ತೆರಡರ ಸುಮಾರದಲ್ಲಿ ನಮಗೂ ಕೂಡ ರಿಸರ್ವೇಶನ್ ಬೇಕು ಅಂತ ಹೇಳಿ ಹೊರ ವಾಯ್ಸ್ ಶುರು ಆಯ್ತು. ನಮಗೂ ಕೂಡ, ಯಾಕಂದ್ರೆ ನಮ್ಮ ಮಕ್ಕಳಿಗೂ ಕೂಡ ವಿದ್ಯಾಭ್ಯಾಸ ಕಲಿಸ್ಬೇಕು, ನಮ್ಮ ಮಕ್ಕಳಿಗೆ ಕೂಡ ನೌಕರಿ ಕೊಡುವಂತ ಅವಶ್ಯಕತೆ ಬಂತು. ಅದು ಅದಕ್ಕಿಂತ ಮೊದಲು ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ ನಮ್ಮ ರಾಜ್ಯದಲ್ಲಿ ದೇವರಾಜ ಅರಸು ಅವರಿದ್ದಾಗ ಮೊಟ್ಟ ಮೊದಲ ಬಾರಿ ಎಲ್ ಜಿ ಹಾವನೂರವರ ನೇತೃತ್ವದಲ್ಲಿ ಮೊದಲೇ ಒ ಬಿ ಸಿ ಕಮಿಷನ್ ಬಂತು. ಆ O B C commission report ಏನ್ ಬಂತು, ಅವರು ನಮ್ಗ ಲಿಂಗಾಯತ ಸಮಾಜ ಅಂತಂದ್ರೆ ಏನು, ಲಿಂಗಾಯತ ಸಮಾಜ ಅಂತಂದ್ರೆ ಬಸವಣ್ಣನ ಟೈಮ್ದಲ್ಲಿ ಬೇರೆ ಬೇರೆ ಉದ್ಯೋಗ ಮಾಡ್ತಿದ್ದಂತ ನಾವೆಲ್ಲರೂ ಲಿಂಗಾಯತರ ಜೊತೆ ಲಿಂಗಾಯತರಾದೀವಿ. ನಮಗೂ ಗೊತ್ತಿಲ್ಲ, ಇವತ್ತು ನಮಗ ಪಂಚಮಸಾಲ್ಯರ್ ಅಂತ ಹೇಳ್ತಾರೆ. ನಾವು ಮೊದ್ಲು ಏನಿದ್ದೀವಿ, ನಾವು ಡೊಂಬರಿದ್ದೀವೋ ಮಾದರ್ ಸಮಾಜದವ್ರು ಇದ್ದೀವೋ ಚಲವಾದಿಗಳು ಇದ್ದೀವೋ ನಮ್ಗೆ ಗೊತ್ತಿಲ್ಲ. ಬಸವಣ್ಣನ ಟೈಮ್ದಲ್ಲಿ, ಬಸವಾದ ಶರಣರ ಟೈಮ್ದಲ್ಲಿ ನಾವೆಲ್ಲರೂ ಲಿಂಗಾಯತರಂತ ಇವತ್ತೇನ್ ಕರೆಸ್ಕೊಂಡಿವಿ, ನಾವು ಲಿಂಗಾಯತರಾದೀವಿ. ಅದು ಎಲ್ ಜಿ ಹಾವನೂರವರ ಮೊದಲ ಒ ಬಿ ಸಿ ಕಮಿಷನ್ದಲ್ಲಿ ಕೈ ಕೆಲಸ ಮಾಡುವಂತ ಗಾಣಿಗಾರಿರ್ಲಿ, ಬಡಿಗಾರಿರ್ಲಿ, ಕುಂಬಾರಿರ್ಲಿ, ಇವ್ರಿಗೆಲ್ಲರಿಗೂ ಟು ಒ ಬಿ ಸಿಯಲ್ಲಿ ಸೇರ್ಸಿ ಸೇರ್ಸಲ್ಪಡಲಾಯ್ತು. ಆ ಸಂದರ್ಭದಲ್ಲಿ ನಮಗ ಒ ಬಿ ಸಿಯಲ್ಲಿ ಲಿಂಗಾಯತರಿಗೆ ಪಟ್ಟಿಯಲ್ಲಿ ಸೇರ್ಸ ಸೇರಿಸುವಂತ ಕೆಲಸ ಆಗಿದ್ದಿಲ್ಲ. ಆದ್ರೆ ಲಿಂಗಾಯತ ಸಮಾಜದಲ್ಲಿ ಇವತ್ತು ಲಿಂಗಾಯತ ಗಾಣಿಗಾರ ಅದಾರ, ಲಿಂಗಾಯತ ಬಡಿಗಾರ ಅದಾರ, ಲಿಂಗಾಯತ ಲಿಂಗಾಯತ ಕುರುಬ್ರ ಅದಾರ, ಲಿಂಗಾಯತ ಅಗಸರ ಅದಾರ, ಲಿಂಗಾಯತರ ಹಡಪದ ಸಮಾಜ ಐತಿ, ಕ್ಷೌರಿಕ ಕೆಲಸ ಮಾಡುವಂಥದ್ದು. ಈ ರೀತಿ ಎಲ್ಲ ಸಮಾಜದಲ್ಲಿ ಎಲ್ಲ ಉದ್ಯೋಗ ಮಾಡುವಂತ ಕೆಲ ಸಮಾಜಗಳು ನಮ್ಮ ಲಿಂಗಾಯತ ಸಮಾಜದಲ್ಲಿ ಕೂಡ ಅದಾವ. ಅವರು ಭೂಮಿ ಇದ್ದವರಲ್ಲ, ಅವರು ಕಾಯಕ ಕೆಲಸ ಕೆಲಸ ಮಾಡ್ಕೊಂತ ಇದ್ದವ್ರು. ಹಾಗಾಗಿ ಅವ್ರು ಏನ್ ಮಾಡಕತ್ರು ಅಂತಂದ್ರ ದಿನದಿಂದ ದಿನಕ್ಕ ನಮ್ಗೆ ಟೂ ಎದಲ್ಲಿ ರಿಸರ್ವೇಶನ್ ಇಲ್ಲ, ನಮ್ಮ ಮಕ್ಕಳಿಗೆ ನೌಕರಿ ಸಿಗ್ತಾ ಇಲ್ಲ, ನಮಗೆ ಉದ್ಯೋಗದಲ್ಲಿ ಅವಕಾಶ ಸಿಗ್ತಾ ಇಲ್ಲ ಅಂತ ಹೇಳಿ ಲಿಂಗಾಯತರಂತೆ ಬರ್ಸ್ಕೊಳ್ಳೋದು ಬಿಟ್ಟು ಅವ್ರು ಗಾಣಿಗ ಅಂತೆ ಬರ್ಸ್ಕೊಂತದ್ರು, ಅವ್ರು ಸಾದ್ರಂತೆ ಬರ್ಸ್ಕೊತಾ ಇದ್ರು, ಅವ್ರು ಕುಂಬಾರಂತೆ ಬರ್ಸ್ಕೊಂತಾರ, ಅವ್ರು ಬಡಿಗಾರಂತೆ ಬರ್ಸ್ಕೊಂತಾರ. ಇವತ್ತಿನ ದಿನ ನಾವು ಏನು ಜಾತಿ ಗಣತಿ ಮಾಡಿದ್ರೆ ನಿಜವಾದ ಲಿಂಗಾಯತರ ಸಂಖ್ಯೆ ಬಹಳ ದೊಡ್ಡದಿದ್ರು ಕೂಡ ಆ ಜಾತಿ ಗಣತಿಯಲ್ಲಿ ನಮ್ಮ ಸಂಖ್ಯೆ ಕಡಿಮೆ ತೋರಿಸುವಂತ ಸಂದರ್ಭ ಐತಿ. ಯಾಕಂತಂದ್ರೆ ಇದು ಒ ಬಿ ಸಿ ಕಮಿಷನ್ ಅವಾಗೇನು ಎಲ್ ಜಿ ಹಾವನೂರವರು ಅವಾಗೇನ್ ತೊಗೊಂಬಂದ್ರಲ್ಲ, ಅದ್ರ ಹೊರತ ಇವತ್ತು ನಮ್ಮ ಸಮಾಜದ ಜಾತಿ ಜಾತಿ ಸಂಖ್ಯೆಯಲ್ಲಿ ಸರ್ಕಾರದ ಇಲಾಖೆಯಲ್ಲಿ ಕಡಿಮೆ ತೋರಿಸುವಂತ ಪರಿಸ್ಥಿತಿ ಬಂದಿತ್ತು. ಇದು ಒಂದ್ ಕಡೆ ಆತಂದ್ರ ಇನ್ನೊಂದ್ ಕಡೆ ಐತಲ್ಲ, ನಮ್ಮ ಸಮಾಜದಲ್ಲಿ ದಿನದಿಂದ ದಿನಕ್ಕೆ ಅವಶ್ಯಕತೆ ಬಡತನ ಹೆಚ್ಚಾಕೊಂತ ಹೋತು. ಹಾಗಾಗಿ ಈ ತೊಂದರೆಯನ್ನು ಮನಗಟ್ಕೊಂಡು ಹಿಂದೆ ನಮ್ಮ ಸರ್ಕಾರ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಾಗಿದ್ದಾಗ ಪಂಚಮಸಾಲಿ ಆದಿಯಾಗಿ ಬೇರೆ ಲಿಂಗಾಯತರಲ್ಲಿ ಮೊಟ್ಟ ಮೊದಲಾಗಿ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ತ್ರೀ ಬಿ ಅಲ್ಲಿ ಸೇರ್ಸ ಸೇರ್ಸ ಸೇರ್ಸಾಕಿಟ್ಬಿಟ್ಟಿದ್ರು. ಇದಾದ ನಂತರ ಕೂಡ ನಮ್ಮ ಸಮಾಜದಲ್ಲಿ ಟೂ ಎದಲ್ಲಿ ಬೇಕು ಅಂತ ಹೇಳಿ ಹೋರಾಟ ಶುರುವಾಯ್ತು.
ಮಾನ್ಯ ಅಧ್ಯಕ್ಷರೇ, ನಾವು ಎರಡ್ ಸಾವಿರದ
ಏನು ಅಸ ಮಾನ್ಯ ಅಧ್ಯಕ್ಷರು, ನಾ ಈಲ್ಡ್ ಆಗ್ತಾ ಇಲ್ಲ,
ವಿಜಯ್ ನೀವು
ಎರಡ್ ಸಾವಿರದ ಎರಡರಿಂದ ನಾವು ಟೂ ಬಿ ಅಲ್ಲೇ ಇದ್ದೀವಿ.
ಆಯ್ತು ಈಗ ಬಿ- ಮಾತ್
ನಾನು ಯಾರಿಗೆ ಈಲ್ಡ್ ಆಗ್ತಾ ಇಲ್ಲ.
ಎರಡ್ ಸಾವಿರ ರೂಪಾಯಿ ಎರಡ್ ಸಾವಿರದ ಎರಡರಿಂದ ನಾವು ಟೂ ಬಿ ಅಲ್ಲೇ ಇದ್ದೀವಿ. ವೀರಶೈವ ಲಿಂಗಾಯತರು, ವೀರಶೈವ ಪಂಚಮಸಾಲಿಯರು.
ಓಕೆ,
ಪಂಚಮಸಾಲಿಯರು ಟೂ ಬಿ ಅಲ್ಲಿ ತ್ರೀ ತ್ರೀ ಬಿ ಅಲ್ಲಿ ಬಂದಿದ್ದು ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ. ಆ ಯಡಿಯೂರು ಆ ಸಂದರ್ಭದಲ್ಲಿ ನಮ್ಮ ಸರ್ಕಾರದಲ್ಲಿ ಉದಾಸಿ ಅವರ ನೇತೃತ್ವದಲ್ಲಿ ಒಂದು ಕಮಿಟಿ ಫಾರ್ಮ್ ಮಾಡಿದ್ರು.
ದಾಖಲೆ ಕೊಡ್ತೀನಿ ಅಧ್ಯಕ್ಷರೇ, ದಾಖಲೆ ಕೊಡ್ತೀನಿ ನಾನು.
ಆ ಕಮಿಟಿ ಪ್ರಕಾರ ಅವಾಗ ಹನ್ನೊಂದು ಹನ್ನೆರಡರಲ್ಲಿ ಆಯ್ತು. ಅದನ್ನ ನೀವು ಆಮೇಲೆ ಡಾಕ್ಯುಮೆಂಟ್ಸ್ ನೀವು ನೀವು ಚೆಕ್ ಮಾಡ್ಕೊರಿ. ಇದರಲ್ಲಿ ಇದು ಟೂ ಎ ಅಂತಂದ್ರೆ ಏನು, ಕ್ಯಾಟಗರಿ ಒಂದ್ ಅಂದ್ರೆ ಏನು? ಸುಮ್ಮನೆ ರಾಯರೆಡ್ಡಿ ಅವರ
ಒಂದ್ ಸೆಕೆಂಡ್.
ಅಲ್ಲ, ಆ ವಿಷಯ ಆ ವಿಷಯ ತಾವೇ ಅಧಿಕಾರಿಗಳಿಂದ ಮಾಹಿತಿ ತಗೊಂಡು ಯಾವಾಗ ತ್ರೀ ಬಿ ಕೊಟ್ಟಿದೆ ಅನ್ನೋದು ತಾವೇ ಘೋಷಣೆ ಮಾಡ್ಬಿಟ್ರೆ ದಾಖಲೆಗೆ ಒಳ್ಳೇದು.
ಕ್ಯಾಟಗರಿ ಕ್ಯಾಟಗರಿ ಒಂದ್ ನಿಮಿಷ ಕೃಷ್ಣ, ನಾ ಈಲ್ಡ್ ಆಗ್ತಾ ಇಲ್ಲ, ನಾ ಈಲ್ಡ್ ಆಗ್ತಾ ಇಲ್ಲ, ಈಲ್ಡ್ ಆಗ್ತಾ ಇಲ್ಲ, ನಾನು ನಾವು ಈಲ್ಡ್ ಆಗ್ತಾ ಇಲ್ಲ,
ಅದು ಘೋಷಣೆ ಮಾಡಿ ಯಾವಾಗ ಆಯ್ತು ಅಂತ ಅದನ್ನು ತಪ್ಪು
ಅದು ಎರಡ್ ಸಾವಿರದ ಹನ್ನೊಂದರಲ್ಲಿ
ನಾ ಈಲ್ಡ್ ಆಗ್ತಾ ಇಲ್ಲ.
ಸಂದೇಶ ಕೊಡ್ತಾ ಇದ್ದಾರೆ ಸದನಕ್ಕೆ.
ಬಂದಿದ್ದು ಅಲ್ಲ ಅಲ್ಲ ಅಲ್ಲ.
ಕ್ಯಾಟಗರಿ ಒಂದ್ ಅಂದ್ರೆ ಏನು?
ಈಗ
ಕ್ಯಾಟಗರಿ ಒಂದಿದೆ ನಮ್ಮ ಸ ನಮ್ಮ ಅಲ್ಲ, ಒಂದ್ ನಿಮಿಷ ನಾ ಮಾತಾಡ್ತೇನೆ
ಅಲ್ಲಿ ಹೌದು, ತಪ್ಪು ಮಾಹಿತಿ ಹೋಗುದು ಬೇಡ ಅಂತ ಹೇಳ್ತಾರೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಆಗಿದೆ ಅದು.
ನೋಡ್ರಿ. ನಾನು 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 ಕ್ಲಾರಿಫಿಕೇಶನ್ ಮುಂದೆ ಮಾಡುವಂತ್ರಿ. ನಿಮ್ಮ ಉತ್ತರದಲ್ಲಿ ನೀವು ಕ್ಲಾರಿಫಿಕೇಶನ್ ಮಾಡ್ರಿ, ನಿಮ್ಮ ಉತ್ತರದಲ್ಲಿ ನೀವು ಕ್ಲಾರಿಫಿಕೇಶನ್ ಮಾಡ್ರಿ, ದಯಮಾಡಿ ಕುತ್ಕೋರಿ.
ಯಾಕೆ ಸುಳ್ಳೆಲ್ಲ ಯಾಕೆ ಸುಳ್ಳು ಹೇಳ್ತಾರೆ ಇವರು? ಏಯ್, ಸುಳ್ಳು ಹೇಳ್ಬಿಡಪ್ಪ ನೀನು.
ಕ್ಯಾಟಗರಿ ಒಂದು ನಮ್ಮ ಇವತ್ತು ಒ ಬಿ ಸಿ ರಿಸರ್ವೇಶನ್ ದಲ್ಲಿ ಮೂವತ್ತೆರಡು ಪರ್ಸೆಂಟ್ ದಲ್ಲಿ ಕ್ಯಾಟಗರಿ ಒಂದಿದೆ, ಕ್ಯಾಟಗರಿ ಟೂ ಎ ಇದೆ,
ಏ, ಸುಳ್ಳು ಹೇಳ್ತೀಯ ಯಾಕೆ? ಅದು ಹೇಳ್ಬಿಡು, ಸುಳ್ಳು ಹೇಳ್ಬಿಡ ಅಂತ. ಏ ತಂದು ಯಾರಿಗೂ ಒಂದು ಇವತ್ತಾಯ್ತಾ? ಅದ್ ಯಾಕೆ ಹೇಳ್ತಾ ಇದ್ದಾರೆ?
ಅರವಿಂದ್ ಅರವಿಂದ್ ಅವರೇ, ಅರವಿಂದ್ ಅರವಿಂದ್ ಅವರೇ,
ಕ್ಯಾಟಗರಿ ಟೂ ಬಿ ಇದೆ, ಕ್ಯಾಟಗರಿ ತ್ರೀ ಎ ಇದೆ, ಕ್ಯಾಟಗರಿ ತ್ರೀ ಬಿ ಇದೆ.
ಏ ಹಿಂಗ್ ಮಾತಾಡಿದ್ರೆ ಏನ್ ಪ್ರಯೋಜನನೋ?
ಏನು ಇದು ಕ್ಯಾಟಗರಿಗಳು? ಈ ಕ್ಯಾಟಗರಿಗಳಿನ ಏನು ಬೆನಿಫಿಟ್ಸ್ ಇದೆ?
ಅಧ್ಯಕ್ಷರೇ, ಕ್ಯಾಟ್ಗಿರಿ ಆಗಿದ್ ಯಾವಾಗ? ಅವ್ರು ಯಾವಾಗ ಹೇಳ್ತಾರೆ?
ಈ ಯಾವುದೇ ಕ್ಯಾಟಗರಿಗಳಲ್ಲಿ ಏನ ಬೆನಿಫಿಟ್ಸ್ ದಲ್ಲಿ ಡಿಫರೆನ್ಸ್
ಆಯ್ತು ಕೂತ್ಕೊಳ್ಳಿ ಈಗ,
ಕ್ಯಾಟ್ಗಿರಿ ಆಗಿದ್ ಯಾವಾಗ?
ಇಲ್ಲ.
ಆಯ್ತು.
ಅವ್ರು ಯಾವಾಗ ಹೇಳ್ತಿದ್ದಾರೆ?
ಈ ಕ್ಯಾಟಗರಿಗಳಲ್ಲಿ ಈ ಕ್ಯಾಟಗರಿ ಒನ್ ಎ ಒನ್ ಎದಲ್ಲಿರ್ಲಿ, ಕ್ಯಾಟಗರಿ ಟೂ ಎದಲ್ಲಿರ್ಲಿ, ಕ್ಯಾಟಗರಿ ಟೂ ಬಿ ದಲ್ಲಿ ಇರ್ಲಿ, ಕ್ಯಾಟಗರಿ ತ್ರೀ ಎ ಇರ್ಲಿ, ಕ್ಯಾಟಗರಿ ತ್ರೀ ಬಿ ದಲ್ಲಿ ಯಾವುದೇ ರೀತಿಯ ಡಿಫರೆನ್ಸ್ ಇಲ್ಲ.
ಒಂದಕ್ಕೊಂದು ತಾಳೇನೇ ಇಲ್ಲ, ಒಂದಕ್ಕೊಂದು.
ಫೆಸಿಲಿಟೀಸ್ ಎಲ್ಲದರಲ್ಲಿನೂ ಸೇಮ್ ಇದೆ. ಆದ್ರೆ ಕ್ಯಾಟಗರಿ ಒನ್ ಎದಲ್ಲಿ, ಕ್ಯಾಟಗರಿ ಒಂದಲ್ಲಿ ಅಲ್ಲಿ ಇನ್ಕಮ್ ಲಿಮಿಟ್ ಇಲ್ಲ. ಯಾವುದೇ ಇನ್ಕಮ್ ಇಲ್ಲ ಅಂತೂ ಕೂಡ.
ಕ್ವಾಲಿಫಿಕೇಶನ್ ಆಗುತ್ತೆ. ಕ್ಯಾಟಗರಿ ಟೂ ಎದಲ್ಲಿ ಹದಿನೈದು ಪರ್ಸೆಂಟ್ ಬಾಸ್ಕೆಟ್ ಇದೆ. ಕ್ಯಾಟಗರಿ ಟೂ ಬಿದಲ್ಲಿ ನಾಲ್ಕು ಪರ್ಸೆಂಟ್ ಬಾಸ್ಕೆಟ್ ಇದೆ, ಎಲ್ಲಿ ಮುಸಲ್ಮಾನ ಸಮಾಜ ಇದೆ. ಕ್ಯಾಟಗರಿ ಟೂ ಎದಲ್ಲಿ ಬೇರೆ ಬೇರೆ ಸಮಾಜಗಳಿದಾವ, ಅಲ್ಲಿ ಹದಿನೈದು ಪರ್ಸೆಂಟ್ ಬಾಸ್ಕೆಟ್ ಇದೆ.
ಅಧ್ಯಕ್ಷರೇ, ಅಧ್ಯಕ್ಷರೇ ತಪ್ಪು ಮಾಹಿತಿ ಹೋಗ್ಬಾರ್ದು.
ಕ್ಯಾಟಗರಿ ತ್ರೀ ಎದಲ್ಲಿ ಕ್ಯಾಟಗರಿ ತ್ರೀ ಎದಲ್ಲಿ ನಾಲ್ಕು ಪರ್ಸೆಂಟ್ ಇದೆ, ಅಲ್ಲಿ ಒಕ್ಕಲಿಗ ಸಮಾಜ,
ಅಧ್ಯಕ್ಷರೇ, ಅಧ್ಯಕ್ಷ ಹೇಳಿ, ಅಧ್ಯಕ್ಷ ಒಂದ್ ನಿಮಿಷ, ಆ
ಕಂಪ್ಲೀಟ್ ಆಗಲಿ, ಮತ್ತೆ ಮಾತಾಡುವ.
ರೆಡ್ಡಿ ಸಮಾಜ, ಬೇರೆ ಬೇರೆ ಸಮಾಜಗಳಿದಾವ.
ತಪ್ಪಾಯ್ತಲ್ಲ, ತಪ್ಪು ಮಾಹಿತಿ ಹೋಗ್ಬಾರ್ದು.
ಕ್ಯಾಟಗರಿ ತ್ರೀ
ತಪ್ಪೇನಾದ್ರು ಮತ್ತೆ
ಏನಪ್ಪ
ಬಿದಲ್ಲಿ
ಸರಿಪಡಿಸ್ತೇನೆ ಅದನ್ನು.
ಯಾವ್ದು ಯಾವ್ದು ಹೇಳ್ತಾರಪ್ಪ ಇವರು?
ಲಿಂಗಾಯತರಿದಾರ, ಮರಾಠರಿದಾರ, ಇಲ್ಲ ಐದು ಪರ್ಸೆಂಟ್ ಇದಾವ. ನಮ್ಮ ಸಮಾಜ ಎದಕ್ಕೆ ಟೂ ಎ ಕೇಳ್ತು, ಮರಾಠ ಸಮಾಜ ಎದಕ್ಕೆ ಟೂ ಎ ಕೇಳ್ತಂದ್ರ, ಇವತ್ತು ನೂರು ಮೆಡಿಕಲ್ ಸೀಟ್ ಇದ್ದು ಅಂತಂದ್ರ ಐವತ್ತೆರಡು ಪರ್ಸೆಂಟ್ ಸುಮಾರು ಅಂದಾಜು ಇರುವಂತ ಜನಸಂಖ್ಯೆ ಇರುವಂತ ಸಮಾಜಕ್ಕೆ ಏನೈತಿ, ಅವ್ರಿಗೆ ಕೇವಲ ನಾಲ್ಕು ಅಥವಾ ಐದು ಸೀಟ್ ಸಿಗ್ತೈತಿ. ಆದ್ರೆ ನಾವು ಕೆಟಗರಿ ಟೂ ಎದಲ್ಲಿ ಬಂದ್ವಿ ಅಂತಂದ್ರೆ ನಮ್ಗೆ ಹದಿನೈದು ಪರ್ ಹದಿನೈದು ನೂರಕ್ಕೆ ಹದಿನೈದು ಸೀಟ್ದಲ್ಲಿ ನಮಗೆ ಕಾಂಪೀಟ್ ಮಾಡೋಕ್ಕಾಗುತ್ತೆ. ನೌಕರಿ ಇರ್ಲಿ ಅಥವಾ ಉದ್ಯೋಗ ಇರ್ಲಿ, ಅದ್ರಾಗ ನಮ್ಗೆ ಸಿಗಾಕ ಸಾಧ್ಯ ಆಗುತ್ತೆ. ಹಂಗಾಗಿ ನಮ್ಗೆ ತ್ರೀ ಬಿ ಬೇಡ, ಟೂ ಎದಲ್ಲಿ ಕೊಡ್ರಿ ಅಂತೆ ಮರಾಠ ಸಮಾಜ ಕೇಳ್ತು, ಒಕ್ಕಲಿಗ ಸಮಾಜ ಕೇಳ್ತು, ಲಿಂಗಾಯತರು ಕೇಳಿದ್ರು, ಬೇರೆ ಬೇರೆ ಎಲ್ಲ ಸಮಾಜಗಳದ್ದು ಅದು ಟೂ ಎ ಡಿಮಾಂಡ್ ಇತ್ತು. ಆ ಸಂದರ್ಭದಲ್ಲಿ ನಮ್ಮ ನಮ್ಮ ಸಮಾಜದ ಸ್ವಾಮಿಗಳು ಈ ಸಮಾಜದ ನೋವನ್ನು ಸರ್ಕಾರಕ್ಕೆ ತಿಳಿಸಬೇಕು ಅಂತ ಹೇಳಿ ಪಾದಯಾತ್ರೆ ಮಾಡಿದ್ರು. ದೊಡ್ಡ ಪ್ರಮಾಣದಲ್ಲಿ ಟೂ ಎ ಬಗ್ಗೆ ಚರ್ಚೆ ಶುರು ಆಯ್ತು. ನಾನು ಕೂಡ ಅವಾಗ ಶಾಸಕನಾಗಿ ಈ ಟೂ ಎ ಹೆಂಗೆ ಕೊಡೋದಪ್ಪ, ಆಲ್ರೆಡಿ ಐವತ್ತು ಪರ್ಸೆಂಟ್ ನಮ್ಮ ರಾಜ್ಯದಲ್ಲಿ ಟೂ ಎ ನಮ್ದು ಟೋಟಲ್ ರಿಸರ್ವೇಶನ್ ಬಾಸ್ಕೆಟ್ ತುಂಬಿಬಿಟ್ಟಿದೆ, ಇವತ್ತು ಟೂ ಎ ಹೆಂಗೆ ಕೊಡೋದು ಅಂತ ಹೇಳಿ, ಯಾಕಂದ್ರೆ ನಮ್ಮ ಸರ್ಕಾರ ನಮ್ದಿತ್ತು, ಸರ್ಕಾರಕ್ಕೆ ಐಡಿಯಾಸ್ ಕೊಡಬೇಕು, ಚಿಂತನೆ ಕೊಡಬೇಕು, ಕೇವಲ ಡಿಮಾಂಡ್ ಇಟ್ಟರೆ ಆಗುದಿಲ್ಲ, ಅದಕ್ಕೆ ಸೊಲ್ಯೂಷನ್ ಕೂಡ ಕೊಡುವಂತ ಅವಶ್ಯಕತೆ ಐತೆ ಅಂತ ಹೇಳಿ ಇದ್ರ ಬಗ್ಗೆ ಸಂಪೂರ್ಣವಾಗಿ ಚರ್ಚೆ ವಿಚಾರ ಮಾಡಿ ಸ್ಟಡಿ ಮಾಡಿದಾಗ ಬಂದಂತ ವಿಷಯ ಕ್ಯಾಟಗರಿ ಒಂದಲ್ಲಿ ಮುಸ್ಲಿಂ ಸಮಾಜದ ಹಿಂದುಳಿದ ಸಮಾಜಗಳ ಲದಾಫ್, ನದಾಫ್, ಪಿಂಜಾರ, ಆ ರೀತಿ ಚಪ್ಪರ್ ಬನ್ನು, ಈ ರೀತಿಯ ಮುಸ್ಲಿಂ ಸಮಾಜದ ಕೆಲವು ಜಾತಿಗಳಿಗೆ ಕ್ಯಾಟಗರಿ ನಾಲ್ಕು ಪರ್ಸೆಂಟ್ ದಲ್ಲಿ ಕೊಟ್ಟಿದ್ರು.
ಅಲ್ಲ ಅಧ್ಯಕ್ಷರೇ, ಅಧ್ಯಕ್ಷರೇ ಒಂದ್ ನಿಮಿಷ ಅಧ್ಯಕ್ಷರೇ,
ಆ ಮುಗಿಸಿ, ಮಾತಾಡಿ ಮುಗಿಸಿ.
ಕ್ಯಾಟಗರಿ ಟೂ ಎದಲ್ಲಿ ಕ್ಯಾಟಗರಿ ಟೂ ಎದಲ್ಲಿ ಕ್ಯಾಟಗರಿ ಟೂ ಎದಲ್ಲಿ ಮೊಹಮ್ಮದಿಯಾ ಅಂತೇಳಿ, ಕ್ಯಾಟಗರಿ ಟೂ ಎದಲ್ಲಿ ಮೊಹಮ್ಮದಿಯಾ ಅಂತ ಹದಿನೈದು ಪರ್ಸೆಂಟ್ ಕ್ಯಾಟಗರಿಯಲ್ಲಿ ಮುಸ್ಲಿಂ ಸಮಾಜಕ್ಕೆ ಕೊಟ್ಟಿದ್ರು.
ಇಲ್ಲ ಅವ್ರು ಏನು ಸುಳ್ಳು. ಈಗ ನೋಡಿ, ಕ್ಯಾಟಗಿರಿ ಒಂದಲ್ಲಿ ಕೇವಲ ಮುಸ್ಲಿಮ್ಸೇ ಬರೋದಿಲ್ಲ ಅಧ್ಯಕ್ಷರೇ.
ಕ್ಯಾಟಗರಿ ಟೂ ಬಿದಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಮುಸ್ಲಿಂ ಸಮಾಜಕ್ಕಂತೆ ನಾಲ್ಕು ಪರ್ಸೆಂಟ್ ಕೊಟ್ಟಿದ್ರು. ಅಂದ್ರೆ ಮುಸ್ಲಿಂ ಸಮಾಜಕ್ಕೆ ಒಟ್ಟಾರೆ ಇಪ್ಪತ್ತ್ ಮೂರು ಪರ್ಸೆಂಟ್ ರಿಸರ್ವೇಶನ್, ಮೂವತ್ತೆರಡು ಪರ್ಸೆಂಟ್ ಒಬಿಸಿ ರಿಸರ್ವೇಶನ್ ದಲ್ಲಿ ಮುಸ್ಲಿಂ ಸಮಾಜಕ್ಕೆ ಇಪ್ಪತ್ತ್ ಮೂರು ಪರ್ಸೆಂಟ್ ರಿಸರ್ವೇಶನ್
ಎಲ್ಲಿ ಎಲ್ಲಿ ಬರುತ್ತೆ ಬಂದು ಅಧ್ಯಕ್ಷರೇ? ಅಧ್ಯಕ್ಷರೇ, ಅಧ್ಯಕ್ಷ ಅಧ್ಯಕ್ಷರೇ ಅಧ್ಯಕ್ಷರೇ,
ಎಲ್ಲಿಂದ ಇಪ್ಪತ್ತು ಪರ್ಸೆಂಟ್ ಬಂತು ಸರ್?
ರಿಸರ್ವೇಶನ್ ಕೊಟ್ಟಿದ್ರು.
ಈಗ
ಕಡತಕ್ಕೆ ತಪ್ಪ ಮಾಹಿತಿ ಹೋಗ್ಬಾರ್ದು
ಎಲ್ಲಿಂದ ಇಪ್ಪತ್ತು ಪರ್ಸೆಂಟ್ ಬಂತು?
ಹಾಗಾಗಿ
ಅಧ್ಯಕ್ಷರೇ, ಅಧ್ಯಕ್ಷರೇ, ಕಡತಕ್ಕೆ ತಪ್ಪ ಮಾಹಿತಿ ಹೋಗ್ಬಾರ್ದು.
ಧಾರ್ಮ ನಾನು ಸದಸ್ಯರಿಗೆಲ್ಲರಿಗೂ ವಿನಂತಿ
ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ
ಅವರು
ಮಾಡ್ಕೊತೇನೆ,
ಅವರು.
ಇಲ್ಲ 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 ಅಧ್ಯಕ್ಷರೇ,
ನಮ್ಮ ಸಮಾಜ ಅಂಬೇಡ್ಕರ್ ಅವರು
ಸರ್, ವಿರೋಧ ಪಕ್ಷದ
ಅಧ್ಯಕ್ಷರೇ,
ಕೊಟ್ಟಂತ ಸಂವಿಧಾನ
ಉಪನಾಯಕರು
ಅಧ್ಯಕ್ಷ,
ಏನೈತಿ,
ಅಧ್ಯಕ್ಷ, ಕಡತಕ್ಕೆ
ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ.
ವಿರೋಧ ಪಕ್ಷದ
ತಪ್ಪ ಮಾಹಿತಿ ಹೋಗ್ಬಾರ್ದು.
ಈ ಸಂವಿಧಾನ
ಉಪನಾಯಕರು ಇಂಥ ಮಿಸ್ಇನ್ಫಾರ್ಮೇಶನ್
ಇವ್ರಿಗೆ ಯಾರ ರಾಂಗ್
ಅಧ್ಯಕ್ಷರೇ,
ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ,
ಮೆಸೇಜ್ ಕೊಡ್ತಾರೆ, ಚರ್ಚೆ ಅದಕ್ಕೆ ಅವಕಾಶ ಕೊಡಬೇಡಿ.
ಅಧ್ಯಕ್ಷರೇ,
ಇಪ್ಪತ್ಮೂರು ಯಾರು ಹೇಳಿ ನಮ್ಗೆ
ಹಿಂಗೆ
ಅಧ್ಯಕ್ಷರೇ, ದಯವಿಟ್ಟು ಒಂದು ನಿಮಿಷ, ಒಂದು ನಿಮಿಷ ಅಧ್ಯಕ್ಷರೇ, ಒಂದು ನಿಮಿಷ.
ಹದಿನೈದು ಪರ್ಸೆಂಟ್ ಇಪ್ಪತ್ಮೂರು ಪರ್ಸೆಂಟ್ ಎಲ್ರಿ?
ಇಲ್ಲ, ಇದೆಲ್ಲ ಕಡ್ತಕ್ಕೆ ಹೋಗುತ್ತೆ ಅಧ್ಯಕ್ಷರೇ.
ಕಡತಕ್ಕೆ ತಪ್ಪ ಮಾಹಿತಿ ಹೋಗ್ಬಾರ್ದು
ಅಂಬೇಡ್ಕರ್ ಅವರು
ತೆಗಿಸು.
ಇದು ಇದು ಕರೆಕ್ಟ್ ಹೇಳಿ?
ಅಧ್ಯಕ್ಷರೇ.
ಹೌದಾ, ಕರೆಕ್ಟ್ ಇದೆ.
ಅಂಬೇಡ್ಕರ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ ಏನೈತಿ, ಆ ಸಂವಿಧಾನದಲ್ಲಿ ಜಾತಿ ಆಧಾರಿತ ರಿಸರ್ವೇಶನ್
ಇಲ್ಲ ಇಲ್ಲ ಸರ್, ಅರವಿಂದ್ ಅವರೇ, ಅವ್ರಿಗೆ ಅಡಚಣೆ ಮಾಡ್ಬೇಕು ಅಂತ ಅಲ್ಲ ಅಧ್ಯಕ್ಷರೇ, ಒಬ್ಬ ಉಪನಾಯಕರಾಗಿ ಇಂಥ
ಅಧ್ಯಕ್ಷ, ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ಅವರು.
ಅಲೌಡ್ ಐತಿ.
ಹೀಗೆ ಇನ್ಫಾರ್ಮೇಶನ್ ಕೊಟ್ರೆ ಏನಂತಾರೆ ಜನ?
ಆ ಸಂವಿಧಾನದಲ್ಲಿ ಧರ್ಮ ಆಧಾರಿತ ರಿಸರ್ವೇಶನ್ ಇಲ್ಲ.
ಅಧ್ಯಕ್ಷ, ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ಅವರು.
ಹಂಗಾಗಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ಬೊಮ್ಮಾಯಿ ಅವರ ನೇತೃತ್ವದ ಸರ್ಕಾರ ಒಂದು ನಿರ್ಧಾರ ತೆಗೆದುಕೊಂಡು
ಅಧ್ಯಕ್ಷರೇ, ಅಧ್ಯಯನ ಮಾಡ್ಕೊಂಡು ಬಂದಿದಾರ ವಾಟ್ಸ್ಆಪ್ ನಲ್ಲಿ ಓದ್ಕೊಂಡು ಹೇಳಿದಾರ ಇದು.
ಅಧ್ಯಕ್ಷ ತಪ್ಪಾಗಿ ಕೊಡ್ತಾ ಇದ್ದಾರೆ ಇವರು.
ಕಾನೂನಿನ ಸಂವಿಧಾನಕ್ಕೆ ವಿರುದ್ಧವಾಗಿ ನಾಲ್ಕು ಪರ್ಸೆಂಟ್ ಏನ್ ರಿಸರ್ವೇಶನ್ ಐತಿ, ಆ ರಿಸರ್ವೇಶನ್ ತೆಗೆದು ಮರಾಠ ಸಮಾಜ, ಒಕ್ಕಲಿಗ ಸಮಾಜ,
ಸಭಾಧ್ಯಕ್ಷರೇ, ಅರವಿಂದ್ ಅವರೇ, ಸಭಾಧ್ಯಕ್ಷರೇ, ಅವರು ತಪ್ಪು ಮಾಹಿತಿಯನ್ನು ಸದನಕ್ಕೆ ಕೊಡ್ತಾ ಇದ್ದಾರೆ.
ಸಂವಿಧಾನ
ಅದು
ಅದು ಸುಳ್ಳು,
ಬಂಟ ಸಮಾಜ, ರೆಡ್ಡಿ ಸಮಾಜ ಹಾಗೂ
ತೆಗೆಸುವುದನ್ನು ಸುಳ್ಳು
ಯಾಕೆ ತಡೆ
ಲಿಂಗಾಯತ ಸಮಾಜಕ್ಕೆ ಕೊಟ್ಟು
ಅಧ್ಯಕ್ಷರೇ,
ಬಂದೇ
ಟೂ ಸಿ ಮತ್ತು ಟೂ ಡಿ ಅನ್ನುವಂತ ಹೊಸ ಕ್ಯಾಟಗರಿಯನ್ನ ಮಾಡಿ ಘೋಷಣೆ ಮಾಡ್ತಾರೆ.
ಅದು ಕಡತಕ್ಕೆ ಹೋಗ್ಬಾರ್ದು, ಸುಳ್ಳು ಹೇಳ್ತಕ್ಕಂಥದ್ದು. ಮುಸ್ಲಿಮ್ಸ್ ಎಲ್ಲೂ ಕೂಡ ಇಪ್ಪತ್ತು ಪರ್ಸೆಂಟ್ ಕೊಟ್ಟಿಲ್ಲ, ಸುಳ್ಳು ಹೇಳ್ತಾ ಇದ್ದಾರೆ.
ಅದ ಅದನ್ನ ವೆರಿಫೈ ಅದನ್ನು ವೆರಿಫೈ ಮಾಡಿ ಅದು ಸುಳ್ಳಾಗಿದೆ ಕರೆದು ನಾನು ತೆಗಿಸ್ತೇನೆ ಹಿಂದೆ.
ಇಲ್ಲ ಅಧ್ಯಕ್ಷರೇ, ಸತ್ಯ ಮಾತಾಡ್ಲಿ, ಸುಳ್ಳು ಹೇಳಿ
ಸತ್ಯ ಮಾತಾಡಿ, ಸತ್ಯ
ಅಧ್ಯಕ್ಷರೇ, ತೆಗ್ಸ ಪ್ರಶ್ನೆ ಅಲ್ಲ,
ಸುಳ್ಳು ಓದ್ಬಾರ್ದು.
ಇಲ್ಲ ಅಂದ್ರೆ ಏನೇನೋ ಮಾತಾಡೋದು ಸರಿಯಲ್ಲ ಮಾನ್ಯ ಅಧ್ಯಕ್ಷರೇ.
ವಿರೋಧ ಪಕ್ಷದ ಉಪನಾಯಕರಾಗಿ ಬಹಳ
ಇದನ್ನ
ಆ ಹೇಗಾಗ್ತದೆ
ಜವಾಬ್ದಾರಿಯಾಗಿ ಮಾತಾಡ್ಬೇಕು ಅಂತ ಅಷ್ಟೇ.
ಮಾನ್ಯ ಮಾನ್ಯ
ಹೇಗಾಗ್ತದೆ ಅಧ್ಯಕ್ಷರೇ?
ವಾಟ್ಸ್ಆಪ್ ನಲ್ಲಿ ಕಳ್ಸೋದೆಲ್ಲ ಇವ್ರು ಮಾತಾಡಕ್ ಸ್ಟಾರ್ಟ್ ಮಾಡಿದ್ರೆ
ಸಭಾಧ್ಯಕ್ಷರೇ, ನಾನು ಹೆಚ್ಚು ಟೈಮ್ ತಗೊಳ್ಳಿಲ್ಲ.
ಅವರು ಸುಳ್ಳು ಹೇಳಿ ಕಡತಕ್ಕೆ ಸುಳ್ಳು ಓದ್ಬಾರ್ದು.
ಸದನದಲ್ಲಿ ಸದನದ ಗೌರವ ಏನು ಉಳಿತದೆ?
ಇನ್ನು ಹತ್ತು ನಿಮಿಷದಲ್ಲಿ ನಾನು ಮುಗಿಸ್ತೇನೆ.
ಯಾಕೆ ತಪ್ಪಾಯ್ತು?
ಯಾವುದೇ ಕಾನೂನಲ್ಲಿ ಕೂಡ ಇಪ್ಪತ್ತ್ ಮೂರು ಪರ್ಸೆಂಟ್ ಮುಸ್ಲಿಮರಿಗಿಲ್ಲ,
ಇನ್ನ ಹತ್ತು ನಿಮಿಷದಲ್ಲಿ ಮುಗಿಸ್ತೇನೆ. ನೀವು
ಆಯ್ತು, ಎಲ್ಲ ಅದೆಲ್ಲರಿಗೂ ಗೊತ್ತಿದೆ.
ಇಲ್ಲ. ಬಿಜೆಪಿ ಅಲ್ಲಿ ಗೊಲ್ಲ, ಕುರುಬ, ಬಂಜಾರ, ದೋಬಿ ಎಲ್ಲ ಬರ್ತಾರೆ, ಬರೀ ಮುಸಲ್ಮಾನರೇ
ಎಲ್ಲರಿಗೂ ಗೊತ್ತಿರೋದ್ ಬೇರೆ, ಉಪನಾಯಕರು ಹೇಳೋದ್ ಬೇರೆ ಅಲ್ವಾ ಅಧ್ಯಕ್ಷರೇ?
ನೋಡಿ, ಅವರು ಅವರು ವಿಚಾರ ಹೇಳ್ತಾರೆ.
ಬರೋದಿಲ್ಲ ಅಲ್ಲಿ.
ಇಂಥದ್ದು ಅಲೋ ಮಾಡಕ್ ಆಗ್ತದ? ನೀವೇ ಹೇಳಿ.
ಅಧ್ಯಕ್ಷರೇ, ನಲವತ್ತ ಮೂರು ಜಾತಿ ಬರ್ತದೆ
ಅವ್ರು ಮಾತಾಡಕ್ ತಪ್ಪಾಗಿಲ್ಲ,
ನೋಡ್ರಿ, ನಾನು ಈಲ್ಡ್ ಆಗ್ತಾ
ಅಲ್ಲಿ.
ಸುಳ್ಳು ಮಾಹಿತಿ ಕೊಡಬಾರ್ದು.
ಇಲ್ಲ.
ಅಧ್ಯಕ್ಷರೇ, ಬಿ ಸಿ ಎ ಅಲ್ಲಿ ನಲವತ್ತ ಮೂರು ಜಾತಿ ಬರ್ತದೆ.
ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಗಾದೆ ಮಾತೈತಿ, ಇದ್ದಿದ್ದಂಗ ಹೇಳಿದ್ರೆ ಎದ್ದು ಬಂದು
ಈಗ
ನಲವತ್ತ ಮೂರು ಜಾತಿಗೆ ಅಗ್ರಹಾರ ಕೊಟ್ಟಿರ್ತಕ್ಕಂಥದ್ದು ಎಲ್ಲಿದೆ ಸರ್?
ಒದ್ದಂಗಂತ. ಇವ್ರಿಗೆಲ್ಲಾರ್ಗು ಇದ್ದಿದ್ದಂಗ ಹೇಳಿದ್ರೆ ಎದ್ದು ಬಂದು ಒದ್ದಂಗ ಆಗ್ತೈತಿ.
ಏನ್ ಹೇಳ್ತಾ ಇದೀರಿ? ಎಲ್ಲ ಸುಳ್ಳು ಹೇಳ್ತಾ ಇದೀರಾ?
ಎಲ್ಲಿದೆ?
ಇದ್ದ
ಅಲ್ಲ, ನಮ್ಮ
ಎಲ್ಲಿದೆ ಹೇಳಿ?
ವಿಷಯ ನಾನು ಇದಾಗ್ತೇನೆ.
ಎಲ್ಲ ಸುಳ್ಳು ಹೇಳ್ತಾ ಇದೀರಾ ರೀ?
ಸುಳ್ಳು ಹೇಳ್ತೀರ ನೀವು?
ನಾನೇನ್ ಕಾನೂನಲ್ಲಿ ಮಾಡ್ಲಿಲ್ಲ ಅಂತ
ಎಲ್ಲಿದೆ?
ಏನ್ ಹೇಳ್ತಾ ಇದೀರಾ ನೀವು?
ವಿಷಯ ಹೇಳ್ತಾ ಇಲ್ಲ,
ಯಾವ ಕಾನೂನಲ್ಲಿದೆ ಮೂವತ್ತ್
ಅದು ಯಾವ್ದೋ ತಪ್ಪು ಮಾಹಿತಿ
ಇದ್ದ ವಿಷಯ ನಾ ಹೇಳ್ತಾ ಇದ್ದೇನೆ.
ಪರ್ಸೆಂಟ್?
ಕೊಡ್ತೀರಲ್ರಿ, ಸದನಕ್ಕೆ ತಪ್ಪು ಮಾಹಿತಿ ಕೊಡಬಾರ್ದು.
ಇದು ಈ ಇದನ್ನ ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರ
ಅಧ್ಯಕ್ಷರೇ, ಸದನಕ್ಕೆ ತಪ್ಪಾಗಿ ಕೊಡ್ತಾ ಇದ್ದಾರೆ, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಸದನಕ್ಕೆ ತಪ್ಪು ಮಾಹಿತಿ ಹೋಗಿದ್ದಲ್ಲಿ ಅದನ್ನು ನಾನು ಪರಿಶೀಲಿಸಿ ಮತ್ತೆ ಅದು ಸುಳ್ಳಾಗಿದ್ರೆ ಅದನ್ನು ನಾನು ಕಡತದಿಂದ ತೆಗಿತೇನೆ.
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ಅಧ್ಯಕ್ಷರೇ, ಸುಳ್ಳು ಸುಳ್ಳು ಮಾಹಿತಿ ಇದೆ.
ಈಗ ಅವ್ರು ಏನು ಹೇಳಿ ಯಾರು ನೋಡಿ, ಅದು ನಂಬುವ ಮಾತು ನಮ್ ನಂಬದ ನಂಬೋದಿಲ್ಲ. ನೀವು ಕೂತ್ಕೊಂಡು ಮತ್ತೆ ಅವ್ರು ಕ್ಲಾರಿಫಿಕೇಶನ್ ಕೊಡುವ ಕರೆಕ್ಟ್ ಕ್ಲಾರಿಫಿಕೇಶನ್ ಕೊಡಿ.
ಇಲ್ಲ, ಸದನಕ್ಕೆ ಸುಳ್ಳು ಮಾಹಿತಿ ಕೊಡಬಾರ್ದು ಅಧ್ಯಕ್ಷರೇ.
ಅದೇ ಹೇಳಿದನಲ್ಲ, ಆ ಮಾಹಿತಿ ಏನಾದ್ರು ಸುಳ್ಳಾಗಿದ್ರೆ ಅದನ್ನ ನಾನು ಕರೆದಂತ ತೆಗಿಸ್ತೇನೆ.
ಇಷ್ಟೇ ಇರೋದು ಇಷ್ಟೇ ಅಧ್ಯಕ್ಷರೇ.
ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಇದು ಮಾಹಿತಿ ಕಡ್ತಕ್ ಹೋಗಿ ನಾಳೆ ತೆಗಿತಾರೆ, ಓಕೆ. ಮಾಧ್ಯಮದಲ್ಲಿ ಇವತ್ತು ಸಾಯಂಕಾಲ ಹೋಗ್ಬಿಡುತ್ತಲ್ವಾ?
ಅರವಿಂದ್ ಬೆಲ್ಲದವ್ರೆ,
ಆಮೇಲೆ ಅದನ್ನ ಪಬ್ಲಿಕ್ ಇದ್ರಲ್ಲಿ
ಮಾಧ್ಯಮದಲ್ಲಿ ಮುಂಜಾನೆ ನೀವೆಲ್ಲ ತಪ್ಪು ಕೊಟ್ಟಿರಲ್ಲ,
ನೋಡಿ, ಅವ್ರು ಹೇಳಿದನ್ನೆಲ್ಲ ಸುಳ್ಳನ್ನು
ಬರುತ್ತೆ.
ಮಾಧ್ಯಮದಲ್ಲಿ
It's already
ಬರೀಲಿಕ್ಕೆ ಮಾಧ್ಯಮದ
ನೀವೆಲ್ಲ ಮುಂಜಾನೆ
ಅಧ್ಯಕ್ಷರೇ,
ತಯಾರಿ ರೆಡಿ ಮಾಡಬೇಡಿ,
ಕೊಟ್ಟಿರಲ್ಲ, ಅವ್ರು
ಅವ್ರು ಏನೋ
ವೆರಿಫೈ ಮಾಡ್ತಾರೆ.
ಹೇಳ್ತಾ ಇರೋದು ಇದು.
ಹೇಳಬೇಕು ಅಂತ ಹೇಳಿ ಬರೀ ಮುಸಲ್ಮಾನರ ಗುರಿ ಮಾಡ್ಕೊಂಡು ಮಾತಾಡ್ತಕ್ಕಂಥ ತಪ್ಪು.
ಮಾಧ್ಯಮದಲ್ಲಿ ತಂದು ಬರ್ಲಿ ಅಂತ ಹೇಳ್ತಾ ಇದ್ದಾರೆ ಸುಳ್ಳ.
ಯಾಕೆ ಮುಸಲ್ಮಾನ್ ತಗೊಂಡು
ಅಧ್ಯಕ್ಷರೇ, ಅವ್ರು ಏನೋ
ಹಿಂಗೆ
ಬೆಲ್ಲದವರೇ, ಫ್ಯಾಕ್ಟ್ ಅಂಡ್ ಫಿಗರ್ ಕರೆಕ್ಟ್ ಆಗಿ ಹೇಳ್ಕೊಂಡು ಹೋಗಿ.
ಹೇಳುವ ಭರದಲ್ಲಿ ಬರೀ ಮುಸಲ್ಮಾನರನ್ನ ಗುರಿ ಮಾಡ್ತಕ್ಕಂಥ ತಪ್ಪು.
ನೀವು ಸಭಾ ಕಂಟ್ರೋಲ್ ಮಾಡ್ರಿ ಅವ್ರಿಗೆ.
ಆಯ್ತು, ಅವ್ರು ಹೇಳ್ತಾ
ನೋಡ್ರಿ, ನನ್ನ ಫ್ಯಾಕ್ಟ್ಸ್ ಕರೆಕ್ಟ್ ಐತಿ, ನೀವು ವೆರಿಫೈ
ಇದು ದೇಶಕ್ಕೆ ಬೆಂಕಿ
ಈಗ ನೋಡಿ,
ಮಾಡ್ಕೊರಿ.
ಈಗ
ನನ್ನ ಫ್ಯಾಕ್ಟ್ಸ್ ಸಂಪೂರ್ಣ ಸರಿ ಇದೆ, ನೀವು ವೆರಿಫೈ ಮಾಡ್ಕೊರಿ.
ಇಪ್ಪತ್ತ ಮೂರು ಪರ್ಸೆಂಟ್ ಯಾವ ಕಾಲದಲ್ಲೂ ಕೂಡ ಮುಸಲ್ಮಾನರಿಗೆ ಹೋಗಿಲ್ಲ.
ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಸಮಾಜದ ಪರಿಸ್ಥಿತಿ ಎಲ್ಲಿ ತನಕ ಬಂತಂದ್ರ, ನಮ್ಮ ಸಮಾಜದ ಒಬ್ಬರು I A S ಆಫೀಸರ್ ಅದಾರ, ಅವ್ರ ಹೆಸರನ್ನ ತಗೊಳಕ್ ಹೋಗುದಿಲ್ಲ.
Please permit me to speak. ಟೋಟಲ್ ಐವತ್ತು ಮೂರು ಕ್ಯಾಸ್ಟ್ ಇದೆ ಅಲ್ಲಿ. ಅಧ್ಯಕ್ಷರೇ, ಅಧ್ಯಕ್ಷರೇ, ಬಿ ಸಿ ಎಂ ಎ ಅಲ್ಲಿ ಇವತ್ತು ಐವತ್ತ ಮೂರು ಕ್ಯಾಸ್ಟ್
ಅಧ್ಯಕ್ಷರೇ
ಅವ್ರ ಲಿಂಗಾಯತ ಸಮಾಜದ
ಇದೆ.
ಕರೆಕ್ಟ್ ಮಾಡಿ ಅಂದ್ರೆ ಹೇಳಿ ಅವ್ರಿಗೆ.
I A S ಆಫೀಸರ್, ಅವ್ರ ಗಾಣಿಗ ಅಂತ ಬರ್ಸ್ಕೊಂಡು I A S officer ಆಗುವಂತ ಪರಿಸ್ಥಿತಿ ಬಂತು.
ಅಧ್ಯಕ್ಷರೇ ಕರೆಕ್ಟ್ ಕರೆಕ್ಷನ್ ಮಾಡಿ ಅಂದ್ರೆ ಹೇಳಿ ಅವ್ರಿಗೆ ಮೊದಲು.
ಯಾಕಂದ್ರೆ ಲಿಂಗಾಯತ್ ಅಂತ ಬರ್ಸ್ಕೊಂಡ್ರೆ ಅವ್ರಿಗೆ ರಿಸರ್ವೇಶನ್ ಸಿಗ್ತಿದ್ದಿಲ್ಲ. ಲಿಂಗಾಯತರಿದ್ರು ಕೂಡ ಅವ್ರ I A S officer ಇವತ್ತು ಗಾಣಿಗ ಅಂತ ಬರ್ಸ್ಕೊಂಡು ಬರ್ಸ್ಕೊಳ್ಳುವಂತ ಪರಿಸ್ಥಿತಿ ಬಂತು.
ಅಧ್ಯಕ್ಷರೇ,
ಇದು ಲಿಂಗಾಯತರ ಪರಿಸ್ಥಿತಿ. ಹಂಗಾಗಿ ಇದಕ್ಕೆ ಸರಿ ಮಾಡಬೇಕು ಅಂತ ಹೇಳಿ ಬೊಮ್ಮಾಯಿ ಸರ್ಕಾರ ಒಂದು ಆರ್ಡರ್ ತೆಗಿತು.
ಅಲ್ಲಿ ಮಾತಾಡಕ್ಕೆ ಬರ್ತಾ ಇಲ್ಲ ಏನು.
ಏನಂತ, ಮುಸ್ಲಿಂ ಸಮಾಜಕ್ಕೆ ಇಪ್ಪತ್ತ್ ಮೂರು ಪರ್ಸೆಂಟ್
ಅದು ರಿಸರ್ವೇಶನ್ ಮೇಲೆ
ಅಧ್ಯಕ್ಷರೇ,
ನಲ್ಲಿ ನಾಲ್ಕು ಪರ್ಸೆಂಟ್ ತೆಗೆದು ಅದನ್ನ
ಅದಕ್ಕೆ ತಪ್ಪು
ಅಧ್ಯಕ್ಷ, ಅವರು
ಒಕ್ಕಲಿಗರಿಗೆ, ಲಿಂಗಾಯತರಿಗೆ, ಮರಾಠರಿಗೆ, ರೆಡ್ಡಿಯರಿಗೆ ಟೂ ಎ, ಟೂ ಸಿ ಮತ್ತು ಟೂ ಡಿ ಅಂತ ಕೊಡೋಣಂತೆ ಮಾಡ್
ಬೊಮ್ಮಾಯಿ ಸರ್ಕಾರ ಟು ಡಿ ಅಂತ ಮಾಡಿದ್ದು ಇಲ್ಲ, ಬೊಮ್ಮಾಯಿ ಸರ್ಕಾರ ಕಣ್ಣೊರೆಸ್ಲಿಕ್ಕೆ ಟು ಡಿ ಅಂತ ಮಾಡಿದ್ದು, ಅದ್ಯಾವುದು ಮಾಡ್ಲಿಲ್ಲ.
ಅವ್ರು ಸುಳ್ಳು ಕರೆದ ಮಾರ ಇಲ್ಲಿ.
ಅದರ
ಅಧ್ಯಕ್ಷರೇ,
ಇವ್ರು
ಅದು ಆ ಆರ್ಡರ್
ಏ
ಅದನ್ನ ಕೇಳ್ತಾರೆ ಇವರು.
ಐತಲ್ಲ, ಎಲೆಕ್ಷನ್ ಬಹಳ ಸಮೀಪ ಇದ್ದಾಗ ಆ ಆರ್ಡರ್ ಆಯ್ತು.
ಅರವಿಂದ್ ಅರವಿಂದ್ ಅವರೇ, ರೇ ಅರವಿಂದ್,
ರಾಯರೆಡ್ಡಿ ಮಾತಾಡೋದು ಕೇಳಿ.
ರಾಯರೆಡ್ಡಿ ಅವ್ರು ದಯಮಾಡಿ ಕೂತ್ಕೋರಿ.
ಒಂದ್ ಮಿನಿಟ್ ಒಂದ್
ಅಲ್ಲಲ್ಲ,
ನಿಮ್ಗೆ ಏ ಬೇಡ
ಮಿನಿಟ್
ಅಲ್ಲ, ಯಾಕೆ ಹೇಳ್ತೀರಿ ಸುಳ್ಳು ಸುಳ್ಳು ಯಾಕೆ ಹೇಳ್ತೀರಿ?
ಬೇಡ, ನಾನು ನಾನು ಈಲ್ಡ್ ಆಗ್ತಾ ಇಲ್ಲ, ನಾನು ಈಲ್ಡ್ ಆಗ್ತಾ ಇಲ್ಲ, ಅದು ಈಲ್ಡ್ ಆಗ್ತಾ ಇಲ್ಲ.
ಒಂದ್ ನಿಮಿಷ, ಬರೇ
ತಾವು ಹಿರಿಯರ್ದಿರಿ,
ಎಲ್ಲಾದ್ರೂ ಕಂಟಿನ್ಯೂ ಮಾಡಿ.
ಒಂದ್ ಮಿನಿಟ್ ಅಧ್ಯಕ್ಷರೇ, ನಾನು ಅವ್ರು ಮಾತಾ ನೋಡಿ ಒಂದ್ ನಿಮಿಷ ರೀ ಅಧ್ಯಕ್ಷರೇ, ತಾವು ಪರ್ಮಿಟ್ ಮಾಡಿದ್ರಿ.
ಕೂತ್ಕೋರಿ. ನಾವು ಹಿರಿಯರ್ದಿರಿ ಬೈ, ಹಂಗ ಅನಿಸ್ಕೊಂಡು ಕೂತ್ಕೋಬೇಡಿ, ಕೂತ್ಕೋ. ಮಾನ್ಯ ಅಧ್ಯಕ್ಷ, ಇದು ಸರಿಯಲ್ಲ
ನಾನೇನ್ ಹೇಳ್ತಾ ಇದ್ದೇನೆ, ಅವ್ರು ಮಾತಾಡ್ಲಿ, ಮಾತಾಡ ಮಾತನಾಡೋದಕ್ಕೆ ನಂದು ಅಬ್ಜೆಕ್ಷನ್ ಇಲ್ಲ.
ನಿಮ್ದೇ ಸರ್ಕಾರ ಇತ್ತಲ್ರಿ.
ಅರವಿಂದ್ ಅವರೇ, ಅರವಿಂದ್ ಅವ್ರೆ, ನಾನು ನೀವು ಮಾತಾಡಕ್ಕೆ ಅಬ್ಜೆಕ್ಷನ್ ಮಾಡ್ತಾ ಇಲ್ಲ.
ಸರ್. ನನಗೆ ಈಲ್ಡ್ ಆಗ್ತಾ ಇಲ್ಲ, ನಾ ಕೇಳ್ತಾ ಇಲ್ಲ, ನಾ ಕೇಳ್ತಾ ಇಲ್ಲ
ಬ್ಯಾಡ್ ಬಿಡ್ತಾರೆ, ಹೋಗ್ಲಿ.
ಅಲ್ರಿ, ನೀವು ನೀವು ಸಬ್ಜೆಕ್ಟೇ ಮಾತಾಡ್ತಾ ಇಲ್ಲ.
ಸರ್, ಕೇಳುದಿಲ್ಲ ನಾನು. ನಾನು ನಾ ಮಾತಾಡ್ಬೇಕಾರ sir, Reddy ಸಮಾಜಕ್ಕೆ ಕೂಡ ಅನ್ಯಾಯ ಆಗೈತಿ,
You have to study and come. You are a deputy leader of the major political party. You
Clarification
Reddy ಸಮಾಜಕ್ಕೆ
don't know the subject.
sir, ನೀವು ಕ್ಲಾರಿಫಿಕೇಶನ್ ಕೊಡ್ರಿ,
ಅನ್ಯಾಯ ಆಗೈತಿ. ನೀವು ನೀವು
ಸಬ್ಜೆಕ್ಟೇ ಗೊತ್ತಿಲ್ಲ.
ನೀವು ಅದು ಕ್ಲಾರಿಫಿಕೇಶನ್ ಕೊಡ್ರಿ.
ಸಮಾಜಕ್ಕಿಂತ ಅಧಿಕಾರ ಮುಖ್ಯ ಅಲ್ಲ.
ನಾನು.